ನಿಮ್ಮ ಜೀವನವನ್ನ ಬದಲಾಯಿಸಲು ಐವತ್ತೆರಡು ಅಭ್ಯಾಸಗಳು. ಪ್ರತಿ ವಾರ Happiest Health ನಲ್ಲಿ ಇತ್ತೀಚಿನ ಸಲಹೆಗಳನ್ನ ಪಡೆಯಿರಿ. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಈ ಸರಳ ಹಂತಗಳನ್ನ ಸೇರಿಸಿ ಒಂದು ವರ್ಷದೊಳಗೆ ಬದಲಾವಣೆಗಳನ್ನ ನೋಡಿ. ಉತ್ತಮವಾಗಿ ನಿದ್ದೆ ಮಾಡ್ಬೇಕಾ? ಹಾಗಾದ್ರೆ ಬೆಳಗ್ಗೆ ಸೂರ್ಯನ ಬಿಸಿಲಲ್ಲಿ ನಡೆಯಿರಿ. ನಿಮ್ಮ ನಿದ್ರೆಯ ಗುಣಮಟ್ಟ ಬೆಳಗ್ಗೆ ನಿಮ್ಮ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳೋದನ್ನ ಅವಲಂಬನೆ ಆಗಿರುತ್ತೆ. ಎದ್ದ ಮೊದಲ ಗಂಟೆಯೊಳಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಸೂರ್ಯನ ಬೆಳಕಿಗೆ ನಿಮ್ಮನ್ನ ನೀವು ಒಡ್ಡಿಕೊಳ್ಳೋದ್ರಿಂದ ನಿಮ್ಮ ಬಾಡಿಯ ಇಂಟರ್ನಲ್ ಕ್ಲಾಕ್ ಆಕ್ಟಿವ್ ಆಗತ್ತೆ. ಜೊತೆಗೆ ನಿಮ್ಮ circadian rhythm ಕೂಡ ಮರುಹೊಂದಿಕೆಯಾಗುವ ಮೂಲಕ ನಿದ್ರೆಯ ಗುಣಮಟ್ಟವನ್ನ ಹೆಚ್ಚಿಗೆ ಮಾಡುತ್ತೆ. ಬೆಳಗಿನ ಸೂರ್ಯನ ಬೆಳಕು ನಿದ್ರೆಯ ಹಾರ್ಮೋನ್ ಆದಂತಹ melatonin ಉತ್ಪಾದನೆಯನ್ನ ನಿಲ್ಲಿಸುತ್ತೆ. ಹಾಗೆ ಹಗಲಿನಲ್ಲಿ ನಿಮ್ಮನ್ನ ಎಚ್ಚರವಾಗಿರುವಂತೆ ನೋಡಿಕೊಳ್ಳುತ್ತೆ. ಅದರ ಜೊತೆಗೆ ರಾತ್ರಿಯಲ್ಲಿ ನಿದ್ರಾವಸ್ಥೆಗೆ ಜಾರೋದಕ್ಕೆ ಬೇಕಾಗಿರುವಂತಹ ಹಾರ್ಮೋನ್ಗಳನ್ನ ಕ್ಯಾಸ್ಕೇಡ್ ಮಾಡುತ್ತೆ. ಇನ್ನು ಎಲ್ಲಾ ದಿನ ಬಿಸಿಲಿರೋದಿಲ್ಲ ನಿಜ, ಆದ್ರೆ ಮೋಡ ಕವಿದ ದಿನಗಳಲ್ಲಿ ಕೂಡ ನೀವು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಹೊರಗೆ ಇರೋದು ನಿಮ್ಗೆ ಸಹಾಯ ಮಾಡುತ್ತೆ. ಇನ್ನು ಸ್ಥಿರವಾಗಿರುವಂತಹ ಬೆಳಕಿಗೆ ಒಡ್ಡಿಕೊಳ್ಳೋದ್ರಿಂದ ದೇಹ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ನಂತರ melatonin ಅನ್ನ ಉತ್ಪಾದನೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ನಿಮ್ಮನ್ನ ನಿದ್ರೆಗೆ ಸಿದ್ಧಪಡಿಸುತ್ತೆ. ಒಂದ್ ವೇಳೆ ನೀವು ನೈಟ್ ಶಿಫ್ಟ್ ವರ್ಕರ್ ಆಗಿದ್ರೆ ಬೆಳಗ್ಗಿನ ಬಿಸಿಲಿಗೆ ಹೇಗ್ ಹೋಗೋದು ಅನ್ನುವಂತಹ ಯೋಚನೆಯನ್ನ ಮಾಡಬೇಡಿ. ಒಂದ್ ವೇಳೆ ಅದು ಸಾಧ್ಯ ಆಗಿಲ್ಲ ಅಂದ್ರೆ ಆರ್ಟಿಫಿಷಿಯಲ್ ಆಗಿರುವಂತಹ ಬ್ರೈಟ್ ಲೈಟ್ ಥೆರಪಿಯನ್ನ ಪಡೆಯಿರಿ. ಇದು ಕೂಡ ನಿಮ್ಗೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ಇಲ್ಲೊಂದು ಬೋನಸ್ ಸಲಹೆ ಇದೆ, ಸನ್ಸೆಟ್ ಕೂಡ ನೋಡಿ. ಇದು ನಿಮ್ಮ ದೇಹಕ್ಕೆ ಶೀಘ್ರದಲ್ಲಿ ಮಲಗೋ ಸಮಯ ಹತ್ರ ಇದೆ ಅನ್ನುವಂತಹ ಸಿಗ್ನಲ್ ಅನ್ನ ನೀಡುತ್ತೆ. ಇನ್ನು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ಬೇಕು ಅಂದ್ರೆ ಬೆಳಗಿನ ಬೆಳಕು ಕೂಡ ಅಷ್ಟೇ ಅಗತ್ಯ ಅನ್ನೋದನ್ನ ತಿಳ್ಕೊಳ್ಳಿ. ಇನ್ಮೇಲಿಂದಾದ್ರೂ ಬೆಳಗ್ಗೆ ಎದ್ದ ಕೂಡಲೇ ಸೂರ್ಯನ ಬೆಳಕಲ್ಲಿ ನಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಲೇಖನಗಳನ್ನ ಓದಿ.